ನೀವು ಗುರುಗಳ ಹತ್ರ ಕುಂತರ ಇಷ್ಟು ತಣ್ಣಗೈತೆ ಮನಸ್ಸು ನೀವು ಅದ ನಿಮ್ಮ ಮನ್ಯಾನವ್ರ ಮಗ್ಲ್ ಕುಂದ್ರೆ ಇಷ್ಟು ತಣ್ಣಗೆ ಇರ್ತೈತೆ ಮನಸ್ಸು ತಾಪ ತಾಪೇರಕ್ ಶುರು ಮಾಡ್ತೈತೆ ಮನ್ಯಾಗ ಏನಾರ ಜಗಳ ತೆಗಿಬೇಕು ಅನಸ್ತೈತಿ ಮನ್ಯಾಗ ಊಟಕ್ಕೆ ಕುಂತಿದ್ದ ಅವ್ರ ಮನೆಯವ್ರ ಎದರ್ ನೀಡಾಕತ್ತಿದ್ರು ಹಿಂಗೆ ಜಾಡಿಸಿ ತಾಟ್ ಒಗದ ಗಂಡ ಎದಕ್ಕಂತ ಕೇಳಿದ್ರೆ ಅವ್ರ ಹೆಣ್ಮಕ್ಳು ಏನಿದು ಒಂದ ದಿವಸ ಉಂಡಿದ್ದ ಉಂಡ್ ರಗಡ್ ಒಟ್ಟ ಒಂದ ರುಚಿ ನನಗೆ ಬ್ಯಾಸರಾಗ ಹೋಗಿದ್ರು ನಿನಗೆ ನಿನಗೆ ಮಾಡಾಕ ಬರೋದಿಲ್ಲ ಅಡಿಗೆ ಅಂತ ತಾಟ್ ಒಗದ ಅಕ್ಕಿ ಯಾಕೆ ಹಿಂಗೆ ತಾಟ್ ಅಂತ ಕೇಳಿದ್ ಏನು ನಿನ್ನ ಕೈಯನ್ನು ಅಡಿಗೆ ಉಂಡಿನಲ್ಲ ಬರೇ ಒಂದ ರುಚಿ ಇನ್ ಮ್ಯಾಲೆ ನನಗೆ ಉಣ್ಣಕ್ಕಾಗೋದಿಲ್ಲ ಅಂತಂದ ಆವಾಗಕಿ ಮಸ್ತ್ ಬಳಿ ಒಂದು ಕಪಾಳ ಕೊಟ್ಲು ಅಲ್ಲ ನನ್ನ ಕೈಯಂದು ಒಂದ ಅಂತ ತಿಂದು ಒಗೆದು ಬರ್ತಿ ದಿವಸ ಅಂಗಡಿಗೆ ಹೋಗಿ ರಾತ್ರಿ ಬರ್ತಿ ಎಲ್ಲ ಒಂದ ರುಚಿ ಅಂತ ಒಂಬೆರೆ ಬಾಟ್ಲಿ ಒಗೆದು ಬಂದಿ ನೀನು ಇದು ಒಗೆದಂಗ ಅದು ಒಗಿಬೇಕಿತ್ತು ನೋಡೋಣ ಅದು ಆದ್ರೆ ಕಂಠ ಪೂರ್ತಿ ಕುಡಿದು ಬರ್ತೀಯಲ್ಲ ನೀ ಪತಿ ಅಲ್ಲ ನೀನು ಕಿತಾಪತಿ ನೀನು ಕುಡಿದು ಕುಡಿದು ಚಾಪತಿ ಆದಂಗೆ ಆಗೈತಿ ಇನ್ನೊಂದು ದಿವ್ಸಕ್ಕೆ ನಾಪತ್ತೆನೇ ಅಕ್ಕಿ ನೀನು ಅಂತ ಹೇಳದ್ಲಕ್ ಅಂದ್ರೆ ಮನೆಯಾಗಿದ್ದರೆ ಇಷ್ಟು ಸಮಾಧಾನ ಇರ್ತೈತಿ ಏನು ಹೇಳ್ರಿ ಮನಸ್ಸ ಅಂದ್ರೆ ಯಾರ ಸಾನಿಧ್ಯದಲ್ಲಿ ಕೂಡುವುದರಿಂದ ನಮ್ಮ ಮನಸ್ಸು ಅರಳುತ್ತವಲ್ಲ ಅವರು ಗುರುಗಳಷ್ಟೆ ಅಂಥ ಮಹಾನ್ ಗುರುಗಳ ಇಪ್ಪತ್ತೈದು ವರ್ಷಗಳ ರಜತ ಸಮಾರಂಭ ಒಬ್ಬ ಗುರು ಹೇಗಿರಬೇಕು ಅನ್ನುವುದಕ್ಕೆ ಒಬ್ಬ ಕವಿ ಒಬ್ಬ ದಾರ್ಶನಿಕ ಒಂದು ವಿಮರ್ಶೆ ಮಾಡುತ್ತಾನೆ ಒಬ್ಬ ಗುರು ಹೇಗಿರಬೇಕು ಗುರುವಿನ ಸಂಬಂಧ ಸಮಾಜಕ್ಕೆ ಹೇಗಿರಬೇಕು ಶಿಷ್ಯ ಹೇಗಿರಬೇಕು ಗುರುವಿನ ಜವಾಬ್ದಾರಿಯೇನು ಅವನ ಕರ್ತವ್ಯಗಳೇನು ಒಬ್ಬ ವಿಮರ್ಶಕ ಒಬ್ಬ ದಾರ್ಶನಿಕ ಹೇಳ್ತಾನೆ ಗುರು ಹೆಂಗಿರ್ತಾನೆ ಶಾಂತೋ ಮಹಾಂತೋ ಸಂತಃ ವಸಂತವತ್ ಲೋಕಹಿತಶ್ಚರಂತೀರ್ಣಾ ಸ್ವಯಂ ಭೀಮಭವಾರ್ಣವಾನ್ ಜನಾನ್ ಅಹೇತುನಾ ಅನ್ಯೇನಾಪಿ ತಾರಯಂತಹ ಒಬ್ಬ ಗುರು ಹೆಂಗಿರಬೇಕು ಅಂದ್ರೆ ಅವ ಶಾಂತವಾಗಿರಬೇಕು ಶಾಂತವಾಗಿರಬೇಕು ಈ ಸಮಾಜ ಅಂದಮೇಲೆ ಒಮ್ಮೆ ಹೊಗಳವ್ರು ಇರ್ತಾರ ಒಮ್ಮೆ ತೆಗಳವ್ರು ಇರ್ತಾರ ಒಮ್ಮೆ ಕಷ್ಟ ಬರ್ತವೆ ಒಮ್ಮೆ ಸುಖಗಳು ಬರ್ತವೆ ಒಮ್ಮೆ ಪರಿಸ್ಥಿತಿಗಳು ನಮಗೆ ಅನುಕೂಲ ಇರ್ತಾವ ಒಮ್ಮೆ ಪರಿಸ್ಥಿತಿಗಳು ಪ್ರತಿಕೂಲ ಇರ್ತಾವ ಏನ ಇರಲಿ ಜೀವನದಲ್ಲಿ ಅದು ಕಷ್ಟವೇ ಬರಲಿ ಅಪಮಾನವೇ ಬರಲಿ ಸೋಲೆ ಬರಲಿ ಬಡತನವೇ ಬರಲಿ ಎದೆಗುಂದದೆ ಮೆಟ್ಟಿ ನಿಲ್ಲುವ ಛಲವಂತನಿಗೆ ಗುರು ಗುರು ಅಂತ ಕರೀತಾರವ ಗುರು ಆದಷ್ಟು ಜೀವನದ ಮೇಲೆ ಕಷ್ಟಗಳು ಬರುವುದಲ್ಲ ಯಾರಿಗೆ ಬಂದಿಲ್ಲ ಹೇಳಿರಿ ಕಷ್ಟಗಳು ಜೀವನ ಜಗತ್ತಿನಲ್ಲಿ ಇಬ್ಬರಿಗಷ್ಟ ಬಂದಿಲ್ಲ ಕಷ್ಟ ಯಾರಿಗ ಬಂದಿಲ್ಲ ಅಂದ್ರ ಒಬ್ಬ ಸತ್ತನ ಇನ್ನೊಬ್ಬ ಹುಟ್ಟೆ ಇಲ್ಲಿ ಇವ್ರಿಬ್ರಿಗೆ ಬಿಟ್ಟು ಉಳಿದವ್ರಿಗೆಲ್ಲರಿಗೆ ಕಷ್ಟಗಳು ಬರದ ಅವನಿಗೆ ಕಷ್ಟ ಬಂದಿಲ್ಲ ಅಂದ್ರೆ ಅವ ಜೀವಂತಿಲ್ಲ ಅಂತ ಅರ್ಥ ಅಷ್ಟೆ ಅಂದ್ರೆ ಜೀವನದಲ್ಲಿ ಒಮ್ಮೆ ಮಾನವೇ ಬರಲಿ ಅಪಮಾನವೇ ಬರಲಿ ಸೋಲೆ ಬರಲಿ ಬಡತನವೇ ಬರಲಿ ಕಷ್ಟಗಳೇ ಬರಲಿ ಎದೆಗುಂದದೆ ನಿಲ್ಲುವ ಆ ಮನಸ್ಥಿತಿ ಐತಲ್ಲ ಪರಿಸ್ಥಿತಿಗಳು ಬದಲಾಗಬಹುದಾದರೆ ಮನಸ್ಥಿತಿ ಬದಲಾಗದಂಗೆ ಇಟ್ಟುಕೊಳ್ಳುವಂಥ ಸಾಮರ್ಥ್ಯಕ್ಕೆ ಗುರು ಗುರು ಅಂತ ಇರಲಿಲ್ಲ ಏನು ಹಿಂದ ನೀವು ರಾಮಾಯಣ ನೋಡಿರಿ ಮಹಾಭಾರತ ನೋಡಿರಿ ಎಷ್ಟು ಕಷ್ಟಗಳಿದ್ದು ಹರಿಶ್ಚಂದ್ರನಿಗೆ ತನ್ನ ಮಗನ ಹೆಣವನ್ನೇ ಹೆಂಡತಿ ತಾರಾಮತಿ ಕೈಯೊಳಗೆ ಹಿಡ್ಕೊಂಡು ಬಂದ್ಲು ಒಂದು ಕಡೆ ಮಗನ ಹೆಣ ಇನ್ನೊಂದು ಕಡೆ ಸತ್ಯದ ಪರಿಪಾಲನೆ ನಮಗಂತೂ ಅಷ್ಟು ಕಷ್ಟಗಳು ಬಂದಿಲ್ಲ ಶ್ರೀರಾಮಚಂದ್ರ ಪಾಪ ಹೊಸ ಹೆಂಡತಿಗೆ ಸೀತೆಯನ್ನು ಮದುವೆ ಮಾಡಿಕೊಂಡು ಬಂದ್ರ ಅವರಪ್ಪ ಕಾಡಿಗೆ ಕಳಿಸದ ನೀವು ಮದುವೆ ಮಾಡಿಕೊಂಡು ಎಂದರ ಕಾಡಿಗೆ ಹೋಗಿರೇನು ನೀವೆಲ್ಲ ಊಟಿ ಸಿಮ್ಲಾ ಡಾರ್ಜಿಲಿಂಗಿಗೆ ಹೋಗಿರಿ ಅವರೆಲ್ಲ ಪಾಪ ಕಾಡಿಗೆ ಹೋದ್ರೆ ಅಷ್ಟೇನರ ಕಷ್ಟ ಬಂದೈತೆ ನಿಮಗೆ ಹೇಳಿ ಅಂದ್ರೆ ಜೀವನದಲ್ಲಿ ಕಷ್ಟಗಳು ಬರವೇ ದೇವನಿಗೆ ಪ್ರಾರ್ಥನೆ ಮಾಡುವುದಿಷ್ಟೇ ಭಗವಂತನೇ ನಾನು ನಿನ್ನ ಗರ್ಭಗುಡಿಯ ಮುಂದೆ ಪ್ರಾರ್ಥನೆ ಮಾಡುವುದು ಜೀವನದಲ್ಲಿ ಕಷ್ಟಗಳನ್ನು ಕೊಡಬೇಡಂತ ಮಾಡುವುದಿಲ್ಲ ನೀನು ಕೊಟ್ಟ ಕಷ್ಟಗಳನ್ನು ತಾಳಿಕೊಳ್ಳುವ ಸಾಮರ್ಥ್ಯ ಕೊಡು ಅಂತ ಭಗವಂತನಿಗೆ ಬೇಡುಕೊಂತನಲ್ಲ ಅವ ಸಂತ ಅಷ್ಟೆ ಅವ ಶಾಂತ ನಾವೇನು ಮಾಡ್ತೀವಿ ಬುದ್ಧನಿಗೂ ಜೀವನದಲ್ಲಿ ಕಷ್ಟ ಬಂತು ದುಃಖ ಬಂತು ಬರಲಿಲ್ಲ ಅವ ದುಃಖ ಬುದ್ಧನಿಗೂ ನಮಗೂ ವ್ಯತ್ಯಾಸ ಏನು ಅಂದ್ರೆ ಬುದ್ಧ ದುಃಖ ಯಾಕೆ ಬಂತು ಅಂತ ತಿಳ್ಕೊಳ್ಳಕ ಮನೆ ಬಿಟ್ಟ ನಾವು ದುಃಖ ತಾಳ್ಲಾರ್ದಕ್ ಮನೆ ಬಿಟ್ಟಿವಷ್ಟೇ ಅವ ದುಃಖ ಅಂದ್ರೆ ಏನಂತ ತಿಳ್ಕೊಳಕ್ಕೆ ಮನೆ ಬಿಟ್ಟ ನಾವು ದುಃಖ ಅಂತ ತಾಳ್ಕೊಳಾರ್ದಕ್ ಮನೆ ಬಿಟ್ಟಿವ್ ನಮಗೆ ಕಷ್ಟಗಳು ಬಂದು ಅಂದ್ರೆ ನಾವೇನು ಮಾಡ್ತೀವಿ ದೇವ್ರ ಹತ್ರ ಹೋಗ್ತೀವಿ ಯಾವ ಯಾವ ದೇವ್ರ ಚಲೋ ಅದಾವ ನೋಡ್ತೀವಿ ರಾಮನ ಗುಡಿಗೆ ಹೋಗ್ತೀವಿ ರಾಮ್ ಅಂತ ಏನು ನಿಮ್ಮದ ಚಲೋ ಇತ್ತು ನಮ್ಮದೇನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿ ಬಂದರೂ ಮುಗಿಲಿಲ್ಲ ನಮ್ಮದು ಮತ್ತೆ ತ್ರಾಸಿತ್ತು ಏ ರಾಮ ರಾಮದೇವ್ರ ಚಲೋ ಇಲ್ಲ ಅಂತ ಹನುಮನ್ ದೇವ್ರ ಗುಡಿಗೆ ಹೋದೀವ ಮಾರುತಿ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ದ ಮಾರುತಿ ಕೇಳ್ದು ಯಾಕೆ ಬಂದಿಯಪ್ಪ ಭಾಳ ಕಷ್ಟ ಐತಪ್ಪ ದೇವರೇ ನಾನು ಏನೈತಿ ಏನಿಲ್ಲ ಒಟ್ಟು ಕನ್ಯೆ ಹತ್ತು ಅಲ್ದು ಅವ ಅಂದ ಮಾರುತಿ ಮೊದಲು ಕೆಳಗಿಡಿನ ನನ್ನ ಗುಡಿ ಬಿಟ್ಟು ನೀ ಲಗ್ನ ಆದವ್ರ ಜಗಳ ಬಿಡ್ಸಕ್ಕೆ ಹೋಗಿ ನಾವ ಹಂಗ ಕುಂತೀವಿ ಇನ್ನೂ ನಂಬುದು ಏನು ಹರ ಇಲ್ಲ ಶಿವ ಇಲ್ಲ ನೀವು ಲಗ್ನ ಆದವ್ರು ನಮ್ಮ ಸಮೀಪ ಬರ್ಬೇಡ್ರಿ ಅಂದ್ ಯಾರು ಗಣಪತಿ ಹತ್ರ ಹೋದ ಅವ ಅಂದ ಏಕೋಡಿ ಸುಮ್ಮನೆ ಇರ್ಬೇಕು ನೋಡಿ ನಾವು ಹೆಂಗೆ ಐದು ದಿವ್ಸ ಇದ್ದು ಮಜಾದಾಗಿದ್ದು ಒಂದು ದಿವಸ ಹೋಗ್ಬಿಡ್ತೀವಲ್ಲ ಹಂಗೆ ಹೋಗಿಬಿಡೋದು ಅಷ್ಟೇ ದೇವ್ರ ಏನು ಆಯುಷ್ಯ ಕೊಟ್ಟಾನ ಆನಂದವಾಗಿದ್ದು ಹೋಗ್ಬೇಕಪ್ಪ ಬಹಳ ತೆಲಿಕ್ಕೆ ಎಡಸ್ಕೋಬಾರ್ದಂದ ಅಂದ್ರೆ ಏನು ಜೀವನದಲ್ಲಿ ಕಷ್ಟಗಳು ಬರ್ತಾವ ತಾಳ್ಮೆ ಇರಬೇಕು ಮನುಷ್ಯನಿಗೆ ಯಾವನು ತಡ್ಕೊತನಲ್ಲ ತಾಳ್ಮೆ ಇದ್ದವನ ಗುರು ಶಾಂತಹ ಮಹಾಂತಹ ಯಾವನ ಮನಸ್ಸು ದೊಡ್ಡದೈತಲ್ಲ ಅವ ಗುರು ಯಾರ ಮನಸ್ಸು ದೊಡ್ಡದೈತಿ ಅವನೇ ಗುರು ಗುರು ಅಂದ್ರೆ ಏನಲ್ಲ ಯಾರ ಮನಸ್ಸು ಯಾವನು ಹಸಿದವನೇ ಗುರು ಆಗಬೇಕಾದ್ರೆ ಏನೂ ಮಾಡಬೇಕಿಲ್ಲ ಕಾವ್ಯ ಹಾಕಬೇಕಂತಲ್ಲ ಹಿಮಾಲಯಕ್ಕೆ ಹೋಗಬೇಕಂತಲ್ಲ ಯಾರು ಹಸಿದವನಿಗೊಂದು ತುತ್ತ ಅನ್ನ ಒಂದು ಕಪ್ ನೀರು ಯಾರು ದುಃಖದಿಂದ ನಿನ್ನ ಹತ್ರ ಬರ್ತಾರ ಅವರು ಕಣ್ಣೀರು ಒರೆಸಿ ನಿನ್ನ ಜೊತೆಗೆ ನಾ ಅದಿನಿಯನ್ನು ಎರಡು ಪ್ರೇಮದ ಮಾತು ಗುರುವಾಗಿ ಮಾಡ್ತಾವಷ್ಟೇ ಅದು ಗುರುತ್ವ ಯಶ ಯಶ ಆತ್ಮ ಮಹಾನ್ ಸಹ ಮಹಾತ್ಮ ಅಷ್ಟೆ ಅಂದ್ರೆ ನನ್ನವರು ಅಂತ ಭಾವ ಬರಬೇಕಷ್ಟೆ ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಎಲ್ಲರನ್ನ ಯಾರು ನನ್ನವರು ಅಂತ ಅಪ್ಗೊಂತಾರ ಅವರು ಗುರು ಆಗ್ತಾರಷ್ಟೆ ಎಲ್ಲರನ್ನ ಅಪ್ಪಿಕೊಳ್ಳುವ ಗುಣ ಬೇಕು ಮನುಷ್ಯನಿಗೆ ವಸಂತವತ್ ಲೋಕಹಿತಶ್ಚರಂತಹ ಒಬ್ಬ ಗುರು ಅಂದ್ರೆ ಅವ ಲೋಕಹಿತವನ್ನು ಬಯಸುವವ ಸದಾ ಸಮಾಜವನ್ನು ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡುವವ ಹಗಲಿರುಳೆನ್ನದೆ ಸಮಾಜಕ್ಕಾಗಿ ದುಡಿಯುವವ ಗುರು ಹಿಂದೆ ಬುದ್ಧನ ಕಾಲದಲ್ಲಿ ಒಬ್ಬ ಉಪಗುಪ್ತ ಅಂತ ಇದ್ದ ಒಬ್ಬ ಗುರು ಹೆಂಗಿರ್ತಾನೆ ಉಪಗುಪ್ತ ಅಂತಿದ್ದ ಅವ ಒಬ್ಬ ಮಹಾರಾಜ ಎಲ್ಲವನ್ನು ತ್ಯಾಗ ಮಾಡಿ ಸನ್ಯಾಸ ಸ್ವೀಕಾರ ಮಾಡಿ ಭಿಕ್ಷು ಆದ ಭಿಕ್ಷು ಆಗಿ ಮನೆ ಮನೆಗಳಿಗೆ ಭಿಕ್ಷಾ ಬೇಡ್ಲಿಕ್ಕೆ ಹೋಗ್ತಿದ್ದವನು ಒಂದು ಪಾತ್ರೆಯನ್ನು ಹಿಡ್ಕೊಂಡು ಸುಂದರ ಯುವಕ ತರುಣ ಸನ್ಯಾಸಿ ಉಪಗುಪ್ತ ಒಂದು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಮನೆ ಮನಿ ಅಡ್ಡಾಡ್ತಿದ್ದ ಒಂದು ಓಣಿಯಲ್ಲಿ ಒಬ್ಬ ನರ್ತಕಿ ಆ ನರ್ತಕಿಯ ಮುನೆಯ ಮುಂದೆ ಹೋಗಿ ಭಿಕ್ಷಾ ಬೇಡದ ಆ ಸನ್ಯಾಸಿಯ ಸ್ಫುರದ್ರೂಪವನ್ನು ನೋಡಿ ಆ ನರ್ತಕಿ ಅಂತಾಳ ನನ್ನ ಮನೆ ಮುಂದೆ ಎಂಥಿಂತ ಶ್ರೀಮಂತರು ಬಂದು ನಿಂದಿರ್ತಾರ ನಾ ಯಾರಿಗೆ ಕರೆದಿಲ್ಲ ನಿನ್ನ ರೂಪವನ್ನು ನೋಡಿ ನಾ ಮೆಚ್ಚೀನಿ ನೀ ನನ್ನ ಮನೆಯಾಗ ಬಾ ಒಳದು ನೀ ನನ್ನ ಮನೆಯಾಗ ಬಂದ್ರೆ ಈ ಭಿಕ್ಷೆ ಬೇಡೋದು ಹತ್ತೋದಿಲ್ಲ ನಿನಗೆ ಅನ್ಯಾಕ ನಾನು ನಿನ್ನವಳು ಈ ಸಂಪತ್ತು ನಿನ್ನದಾಗ್ತದೆ ನರ್ತಕಿ ಅಂತಳೆ ಮನ್ಯಾಗ ಬಾ ನೀನು ಸನ್ಯಾಸಿಗೆ ಭಿಕ್ಷುವಿಗೆ ಹೇಳ್ತಾಳೆ ಹೊರಗೆ ನಿಂತು ಭಿಕ್ಷಾ ಕೇಳಬೇಡ ನನ್ನ ಮನೆಯಾಗ ಬಂದ್ರ ನನ್ನ ಮನೆಯಾಗ ನೀ ಬಂದ್ರ ನಾನು ನಿನ್ನವಳು ಈ ಸಂಪತ್ತು ನಿನ್ನದು ಆವಾಗ ಉಪಗುಪ್ತ ಸನ್ಯಾಸಿ ಹೇಳ್ತಾನೆ ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ಸಮಯ ಬಂದಾಗ ಬರುವೆ ಒಂದು ಸ್ವಲ್ಪ ದಿವಸ ಹೋದ ಮೇಲೆ ಆಕಿಗೊಂದು ರೋಗ ಬಂತು ನರ್ತಕಿಗೆ ರೋಗ ಬಂದ ಮೇಲೆ ಊರನ್ನು ಜನ ಎಲ್ಲ ಹಾಕಿ ಊರು ಬಿಟ್ಟು ಓಡಿಸಿದ್ರು ಸಂಪತ್ತು ಕಸಗೊಂಡ್ರು ಬಡ್ಗಿ ತೊಗೊಂಡು ಹೊಡೆದ್ರು ಕಲ್ ತೊಗೊಂಡು ಒಗದ್ರು ಎಲ್ಲೋ ಊರಿನ ಒಂದು ಸಣ್ಣ ದಾರಿಯಲ್ಲಿ ನರಳತಾ ನರಳ್ತಾ ನರಳತಾ ನರ್ತಕಿ ಬಿದ್ದಿದ್ಲು ಆ ದಾರಿಯನ್ನು ಹಿಡ್ಕೊಂಡು ಉಪಗುಪ್ತ ಸನ್ಯಾಸಿ ಹೋಗ್ತಿದ್ದ ಹೋಗುವಾಗ ನರಳುವ ಧ್ವನಿ ಅವನ ಕಿವಿಗೆ ಬಿದ್ದು ನರಳುವ ಧ್ವನಿ ಅವನ ಕಿವಿಗೆ ಬಿದ್ದಾಗ ಅಲ್ಲಿ ಹೋಗಿ ಒಂದಿಸ್ ಗುಟಕ್ಕೆ ನೀರು ಹಾಕಿ ಒಂದು ತುತ್ತು ಅನ್ನ ಆಕೆಯ ಬಾಯಿಯೊಳಗೆ ಇಟ್ಟು ತಲೆ ಮೇಲೆ ಕೈ ಆಡಿಸ್ತಾನೆ ನೇವರಿಸ್ತಾನೆ ಅವಾಗ ಹಾಕಿ ಬಿದ್ದಿ ಯಾರೋ ಹೊಡೆದು ಜನ ಹೊಡೆದಿದ್ರು ಮೈ ತುಂಬ ರಕ್ತ ಹರಿತಿತ್ತು ಬಟ್ಟೆ ಹರಿದಿದ್ದು ನೆರಳುತ್ತಾ ಬಿದ್ದಂತ ನರ್ತಕಿ ಹೀಂಗ್ ದಿಟ್ಟಿಸಿ ಅವನು ನೋಡಿ ಕೇಳ್ತಾಳ ಇಲ್ಲ ಬಹಳ ವರ್ಷಗಳ ಹಿಂದೆ ನನ್ನ ಮನೆಯ ಮುಂದೆ ಭಿಕ್ಷಕ್ಕಾಗಿ ಬಂದಂಥ ಉಪಗುಪ್ತ ಸನ್ಯಾಸಿಯಲ್ಲೇನು ನೀನು ಅವಾಗ ಆಕೆ ಹೇಳ್ತಾಳೆ ಹೌದು ನಾನು ಉಪಗುಪ್ತ ಸನ್ಯಾಸಿ ನಿನ್ನ ಮನೆಯ ಮುಂದೆ ಭಿಕ್ಷೆಗೆ ಬಂದಿದ್ದೆ ನರ್ತಕಿ ಹೇಳ್ತಾಳೆ ಅಲ್ಲ ನನ್ನ ಹತ್ರ ಸೌಂದರ್ಯ ಇತ್ತು ಸಂಪತ್ತಿತ್ತು ಎಲ್ಲ ಇತ್ತು ಅವಾಗ ನೀ ಬಾ ಅಂದ್ರೆ ಬರಲಿಲ್ಲ ಸಂಪತ್ತಿತ್ತು ಸೌಂದರ್ಯ ಇತ್ತು ಅವಾಗ ಎಲ್ಲಾನು ಇತ್ತು ಇದ್ದಾಗ ಕರೆದೆ ಬಾ ಅಂದ್ರೆ ಬರಲಿಲ್ಲ ಈಗ್ಯಾಕೆ ಬರಕ್ ಹೋಗಿ ಅಂತ ಉಪಗುಪ್ತನಿಗೆ ಅಂತಾಳ ಅವಾಗ ಸನ್ಯಾಸಿ ಅಂತಾನ ನಿನ್ನ ಹತ್ರ ಎಲ್ಲ ಇದ್ದಾಗ ಬಂದವ ಗುರು ಆಗೋದಿಲ್ಲ ನೀ ಬಿದ್ದಾಗ ಬಂದು ಎತ್ತವನು ನಿಜವಾದ ಗುರು ಆಗ್ತಾನೆ ಇದು ಸನ್ಯಾಸ ಧರ್ಮ ನಿನ್ನ ಹತ್ರ ಇದ್ದಾಗ ಬಂದವ ಗುರು ಆಗೋದಿಲ್ಲ ನೀನು ಬಿದ್ದಾಗ ಬಂದು ನಿನ್ನ ಕೈ ಹಿಡಿದು ಎತ್ತವನು ನಿಜವಾದ ಗುರು ಆಗ್ತಾನೆ ಒಬ್ಬ ಗುರು ಅಂದ್ರೆ ಅವ ವಸಂತ ಇದ್ದಂಗ ವಸಂತ ವತ್ ಲೋಕ ಹಿತಶ್ಚರಂತ ತೀರ್ಣಾಹ ಸ್ವಯಂ ಭೀಮ ಭವಾರ್ಣವಾನ್ ಜನಾನ್ ಅಹೇತುನ ಅನ್ಯೇ ನಾಪಿತಾರೆಯಂತಹ ಒಬ್ಬ ಗುರು ಅಂದ್ರ ಈಗ ನೀವು ನಿಮಗೊಬ್ಬ ಹೆಣ್ಮಗಳ ಹೆಂಡತಿ ಆಗ್ತಾಳೆ ಯಾಕೆ ಆಗ್ತಾಳೆ ಅಂದ್ರೆ ಅಕ್ಕಿಗೆ ನೀವು ತಾಳಿ ಕಟ್ಟಿರಿ ತಾಳಿ ಕಟ್ಟಿದ್ದಕ್ಕೆ ಅಕ್ಕಿ ಹೆಂಡತಿ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ಅವ್ರ ನಿಮ್ಮ ಮಗು ಮಕ್ಕಳು ಅಂದ್ರೆ ಒಂದು ನಿಮಿತ್ತ ಐತಿ ಒಂದು ಕಾರಣ ಐತಿ ಅಂದರೆ ಇವರೆಲ್ಲ ನಿಮಿತ್ತ ಬಂಧುಗಳು ಒಂದು ಕಾರಣಕ್ಕಾಗಿ ಬಂಧುಗಳು ಆದರೆ ಒಬ್ಬ ನಿಧಾನೆ ಗುರು ಅವ ಯಾವ ಕಾರಣವೂ ಇಲ್ಲದೆ ನಿಮಗ ಅನಮಿತ್ತ ಬಂಧು ಅವನು ನಿಮಿತ್ತವಿಲ್ಲದೆ ನಿಮಗೆ ಬಂಧನವನ್ನು ಕೊಟ್ಟಿದ್ದಾನ ನಿಮಗ ಸಂಬಂಧವನ್ನಿಟ್ಟುಕೊಂಡಿದ್ದಾನಲ್ಲ ಅನಮಿತ್ತ ಬಂಧು ಒಬ್ಬ ಗುರು ತಾನೂ ಬೆಳೆದಾನ ತನ್ನ ಜೊತೆಗೆ ತನ್ನ ಸಮಾಜವನ್ನು ಮೇಲೆತ್ತುವಂಥ ಕೆಲಸ ಮಾಡ ಒಂದು ಸಮಾಜವನ್ನು ಮೇಲೆತ್ತಬೇಕಾದ್ರೆ ಎಷ್ಟು ಕಷ್ಟ ನೋಡಿ ಒಬ್ಬ ಗುರುವಿನ ಹೋರಾಟ ಒಬ್ಬ ಯೋಗಿ ಅಂದ್ರ ಅವ ತಾನು ಬೆಳೆಯುವುದಷ್ಟೇ ಅಲ್ಲ ತನ್ನ ಸಮಾಜವನ್ನು ಬೆಳೆಸಬೇಕು ಉಪಯೋಗಿ ಆಗಬೇಕು ಒಬ್ಬ ಯೋಗಿ ಯೋಗಿ ಅಂತ ಯಾರಿಗೆ ಕರೆಯುವುದು ಅಂದ್ರ ಎಲ್ಲೋ ಹಿಮಾಲಯದ ಬೆಟ್ಟದಲ್ಲಿ ಕುಳಿತು ತಪಸ್ಸು ಮಾಡುವನು ಯೋಗಿ ಆಗುವುದಿಲ್ಲ ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಲೋಕೋಪಯೋಗಿ ಅವನು ಒಬ್ಬ ಗುರು ಲೋಕಕ್ಕೆ ಉಪಯೋಗಿ ಆಗಬೇಕು ಒಂದು ಸಮಾಜದ ಮನಸ್ಥಿತಿ ಏನಿದೆ ಅವರನ್ನು